ನೆನಪಿರಲಿ, ನಾವು ತಲುಪಲಾಗದ ಪ್ರತಿ ಗುರಿಯ ಹಿಂದೆಯೂ ಕೂಡ ಒಬ್ಬ ಗುರುವಿನ ಆಶೀರ್ವಾದ ಖಂಡಿತ ಇರುತ್ತೆ. ಏ ಏನಾಗುದಿಲ್ಲ ತಗೋಲೇಪ, ನಾ ಇಂಥದ್ದು ಎಷ್ಟು ಕುಡ್ದಿಲ್ಲ, ಬೇರ್ಲೇಪ ಇದ, ಇದನ್ನು ಹುಡುಗ್ಯಾರು ಕುಡಿತಾರ ಅನ್ನುತ್ತಾ ಕುಡಿಯುವುದನ್ನು ಕಲಿಸುವ ಒಬ್ಬ ಗೆಳೆಯ. ಬಾಲೇಪ ದಮ್ಮು ಹೊಡೆಯೋನು ಅನ್ನುತ್ತಾ ಆರಂಭದಲ್ಲಿ ಮಿಂಟ್ ಫ್ಲೇವರ್ನ ಸಿಗರೇಟ್ ಒಂದನ್ನು ಬೈಟು ಮಾಡಿಕೊಳ್ಳುತ್ತಾ ಸಣ್ಣ ಟೀ ಸ್ಟಾಲ್ನ ಹಿಂಭಾಗದಲ್ಲಿ ಕುಳಿತು, ಯಾರಿಗೂ ಹೇಳಬೇಡ್ಲೆಪ್ಪ, ಮತ್ತು ನಾನು ಏನು ಇದನ್ನು ದಿನ ಸೇದುವುದಿಲ್ಲ ಅನ್ನುವ ಇನ್ನೊಬ್ಬ ಗೆಳೆಯ. ಹೀಗೆ ಆಗಾಗ ನಮ್ಮ ಬದುಕಿನ ಉದ್ದಕ್ಕೂ ಒಂದಲ್ಲ ಒಂದು ರೀತಿ ನಮಗೆ ತಿಳಿದಿರದ ಚಟವನ್ನು ಕಲಿಸುವ ಜನರಿಂದ ಹಿಡಿದು ನೀನಂದ್ರೆ ನನ್ನ ಜೀವ ಕಣೋ ಅನ್ನುತ್ತಲೇ ಸಮಯ ಮತ್ತು ಸಂದರ್ಭಕ್ಕೆ ಅನುಗುಣವಾಗಿ ಬದಲಾಗುತ್ತಾ ಹೋಗಿ ಕೊನೆಗೊಮ್ಮೆ ಫೋನ್ ಪಿಕ್ ಮಾಡದೆ, ಮೆಸೇಜ್ಗೆ ಪ್ರತಿಕ್ರಿಯೆಯನ್ನು ಕೊಡದೆ, ನಮ್ಮ ಮೊಬೈಲ್ ನಂಬರನ್ನು ಬ್ಲಾಕ್ ಲಿಸ್ಟಿಗೂ ಹಾಕದೆ ಅಚಾನಕ್ಕಾಗಿ ಎದುರು ಸಿಕ್ಕಾಗ ನಾವು ಅಗ್ರೆಸಿವ್ ಆಗಿ ಯಾಕೆ ಬಂಗಾರ ಹೀಗೆಲ್ಲ ಮಾಡ್ತಾ ಇದೀಯಾ ಅನ್ನುವ ಪ್ರಶ್ನೆ ಕೇಳಿದಾಗ, ನಮ್ಮ ಮನೇಲಿ ನನ್ನ ಮದುವೆ ಫಿಕ್ಸ್ ಮಾಡ್ತಾ ಇದ್ದಾರೆ ಕಣೋ, ಆಗಿದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರ್ತು ಬಿಡು ಪ್ಲೀಸ್ ಅನ್ನುತ್ತಾ ಅಷ್ಟೇ ಕೂಲಾಗಿ ಅಲ್ಲಿಂದ ಹೊರಟು ನಿಲ್ಲುವ ಮಾಜಿ ಪ್ರೇಯಸಿಯ ತನಕ ಎಲ್ಲರೂ ಒಂದಲ್ಲ ಒಂದು ಪಾಠವನ್ನು ನಮಗೆ ಖಂಡಿತ ಕಲಿಸುತ್ತಲೇ ಇರ್ತಾರೆ. ಏ ಮರಿ, ಇದು D S L R camera ಕಣಪ್ಪ, ಇದನ್ನು ಹೇಗೆ ಹಿಡಿಯೋದು ಗೊತ್ತಾ? ವೈಟ್ ಬ್ಯಾಲೆನ್ಸು, ಐರಿಸು ಎಲ್ಲ ಬೇಕಿದ್ರೆ ನಿಧಾನಕ್ಕೆ ಕಲ್ತ್ಕೋ, ಮೊದಲು ಈ ಕ್ಯಾಮ್ರಾ ಹಿಡಿಯೋದನ್ನು ಕಲಿ ಅನ್ನುತ್ತಾ ಹೊಸದಾಗಿ ಫೋಟೋಗ್ರಫಿ ಕಲಿಯಲು ಬಂದ ಹುಡುಗನಿಗೆ ಹೇಳಿಕೊಡೋ ಸ್ಟುಡಿಯೋ ಮಾಲೀಕನಿಂದ ಹಿಡಿದು ಹೋಟೆಲ್ ಒಂದರಲ್ಲಿ ಸಪ್ಲೈಯರ್ ಆಗಿ ಮೂರ್ನಾಲ್ಕು ತಿಂಗಳಿನಿಂದ ಕೆಲಸಕ್ಕೆ ಬರುತ್ತಿರೋ ಹುಡುಗನ ಪ್ರಾಮಾಣಿಕತೆಯನ್ನು ಒಳಗೊಳಗೆ ಮೆಚ್ಚಿಕೊಂಡು ಇಂದಲ್ಲ ನಾಳೆ ಅವನೂ ಕೂಡ ಸ್ವತಂತ್ರವಾಗಿ ಬದುಕುವಂತಾಗಲಿ ಅನ್ನುವ ಸಹಜ ಕಾಳಜಿಯಿಂದ, ಏ ತಮ್ಮ ಬಾಯಲ್ಲಿ ಕೆಟಿ ಇಡಕ್ಕೆ ಅನ್ನುತ್ತಾ ಎಷ್ಟು ಕಪ್ ಹಾಲಿಗೆ ಎಷ್ಟು ಸ್ಪೂನ್ ಟೀ ಪೌಡರ್, ಎಷ್ಟು ಸಕ್ಕರೆ ಹಾಕಬೇಕು, ಶುಂಠಿ ಅಥವಾ ಏಲಕ್ಕಿಯನ್ನು ಎಷ್ಟು ಪ್ರಮಾಣದಲ್ಲಿ ಪುಡಿ ಮಾಡಿ ಹಾಕಿ ಎಷ್ಟು ಹೊತ್ತು ಅದನ್ನು ಕಾಯಿಸಬೇಕು ಅನ್ನೋದನ್ನು ಹೇಳಿಕೊಡೋ ಮಾಲೀಕನ ತನಕ ಹಾಗೂ ಬಾಲೆಪ್ಪ ಮೊದಲು ಕಲಿಯೋಕೆ ಆಮೇಲೆ ಬೈಕ್ ತಗೊಳಕ್ಕೆ ಅನ್ನುತ್ತಾ ತನ್ನ ಎಂದೋ ಯಾರೋ ಹೇಳಿಕೊಟ್ಟ ಬೈಕ್ ಚಾಲನೆಯನ್ನು ಅನಾಮತ್ತಾಗಿ ಮತ್ತೊಬ್ಬ ಗೆಳೆಯನಿಗೆ ಧಾರೆ ಎರೆಯುವುದಕ್ಕಾಗಿ ತನ್ನ ಸೆಕೆಂಡ್ ಹ್ಯಾಂಡ್ ಬೈಕಿನ ಪಕ್ಕೆಗೆ ಒದ್ದು ಗೆಳೆಯನನ್ನು ಅದರ ಸಾರಥಿಯನ್ನಾಗಿಸುವ ಮತ್ತೊಬ್ಬ ಹುಡುಗನ ತನಕ ಎಲ್ಲರೂ ಒಂದಲ್ಲ ಒಂದು ರೀತಿ ನಮ್ಮ ಗುರುಗಳೇ ಆಗಿರ್ತಾರೆ. ಬಹಳಷ್ಟು ಸಲ ಬೆನ್ನ ಹಿಂದೆ ಆಡಿಕೊಳ್ಳುವ ಜನರಿಂದ ಹಿಡಿದು ನೇರ ನೇರ ನಿಷ್ಠೂರವಾಗಿ ಮಾತನಾಡಿ ನಮ್ಮ ಮನಸ್ಸು ನೋಯಿಸಿ ನಮ್ಮ ಒಳಗೊಂದು ಛಲವನ್ನು ತುಂಬುವ ಮತ್ತು ಆರ್ಥಿಕ ಸಂಕಷ್ಟಗಳು ನಮ್ಮನ್ನು ಕಾಡಿದಾಗೆಲ್ಲ ನಮಗೆ ಹಣದ ಸಹಾಯವನ್ನು ಮಾಡಲು ಆಗದೇ ಇದ್ದರೂ ಕೂಡ ನಮ್ಮ ದುಂದು ವೆಚ್ಚಗಳಿಗೆ ಹೇಗೆ ಕಡಿವಾಣ ಹಾಕಬೇಕು ಅನ್ನುವ ಐಡಿಯಾಗಳನ್ನು ಕೊಟ್ಟು ಬದುಕಿನ ಉತ್ಸಾಹವನ್ನು ನಾವು ಕಳೆದುಕೊಳ್ಳದಂತೆ ಬದುಕು ಕಟ್ಟಿಕೊಳ್ಳುವ ಪಾಠವನ್ನು ಕಲಿಸುವ ಒಬ್ಬರಲ್ಲ ಒಬ್ಬರು ಅದು ಯಾವಾಗ ನಮ್ಮ ಬದುಕಿನಲ್ಲಿ ಪರಮ ಗುರುವಿನ ಪಾತ್ರ ವಹಿಸುತ್ತಾರೋ ಬಲ್ಲವರು ಯಾರು?
ಏ ದೋಸ್ತ, ಆನ್ಲೈನ್ ಅರ್ಜಿ ಕರ್ದಾರ ನೋಡು ಅನ್ನುತ್ತಾ ಯಾವುದೋ ಸರ್ಕಾರಿ ಕಚೇರಿಯ ವೇಕೆನ್ಸಿ ಅಥವಾ ಕಾಲ್ ಫಾರ್ಮಿನ ಮಾಹಿತಿಯನ್ನು ಹಂಚಿಕೊಂಡ ಪಿ ಯು ಸಿ ಫೇಲಾದ ಸಹಪಾಠಿಯೊಬ್ಬ ಡಿಸ್ಟಿಂಕ್ಷನ್ ಬಂದಿದ್ದ ತನ್ನದೇ ಊರಿಗೆ ಹುಡುಗನಿಗೆ ಪುಕ್ಕಟೆಯಾಗಿ ಅಡ್ವೈಸ್ ಮಾಡೋದ್ರಿಂದ ಹಿಡಿದು ನೀನು ಒಳ್ಳೆ ಸ್ಪೋರ್ಟ್ಸ್ಮನ್ ಅದಿ ನೋಡು, ಇನ್ನೊಂಚೂರು ಟ್ರೈ ಮಾಡು ಅನ್ನುತ್ತಾ ಬೀದಿ ಬದಿಯ ಟೆಂಟಿನಲ್ಲಿ ಬದುಕುವ ಬುದಿಯಾನಂಥ ಹುಡುಗನನ್ನ ಒಲಿಂಪಿಕ್ನಂತಹ ಕ್ರೀಡೆಗೆ ಅರ್ಹನಾಗಿಸುವ ವ್ಯಕ್ತಿಯ ತನಕ ಬದುಕು ಆಗಾಗ ಹೀಗೆ ಮತ್ಯಾರೋ ತೋರಿಸುವ ಕಂದೀಲಿನ ಬೆಳಕಿನಲ್ಲಿ ಆ ಕ್ಷಣಕ್ಕೆ ಕಂಡ ಕಾಲು ಹಾದಿಯಲ್ಲಿ ನಡೆದುಕೊಂಡು ಹೋದಾಗಲೂ ಕೂಡ ಹೆದ್ದಾರಿಯೊಂದು ಸಿಗುವ ತನಕ ಹೀಗೆ ತೆರೆದುಕೊಳ್ಳುತ್ತಲೇ ಇರುತ್ತೆ. ಎಷ್ಟು ಚಂದ ಬರೀತೀರಿ ದೀಪಕ್ ಅಂದವರಿಂದ ಹಿಡಿದು ಇದನ್ನ ನನ್ನ ಬಗ್ಗೆನೇ ಬರೆದಿದ್ದಾನೆ ಈ ಬೋಳಿ ಮಗ ಅಂದ ಒಂದು ಕಾಲದ ಹಳೆಯ ಗೆಳೆಯನ ತನಕ, ಓಹ್ ಅವನಾ, ಅವನೊಬ್ಬ ಲವ್ ಫೇಲ್ಯೂರ್ ಸಾರ್ ಅನ್ನುವ ರೂಮರು ಹಬ್ಬಿಸಿದವರಿಂದ ಹಿಡಿದು ಯಾವುದೋ ಬಾರಿನ ಟೇಬಲ್ಲಿನ ಮೇಲೆ ನಮ್ಮ ಜೊತೆಗೆ ಕುಳಿತು ಪೆಗ್ ಮೇಲೆ ಪೆಗ್ ಹಾಕಿ ನಮ್ಮಿಂದ ಬಿಲ್ಲು ಕೊಡಿಸಿದ ಬಳಿಕವೂ ಅವನೊಬ್ಬ ದೊಡ್ಡ ಕುಡುಕ ಸಾರ್ ಅಂತ ನಮ್ಮ ಬಗ್ಗೆ ಆಡಿಕೊಂಡ ಹಿತಶತ್ರು ಒಬ್ಬನ ತನಕ ಹಾಗೂ ಹೊಟ್ಟೆಪಾಡಿಗೆ ದುಡಿಯಲು ಬಂದ ಜಾಗದಲ್ಲೇ ಸೀನಿಯರ್ ಅನ್ನಿಸಿಕೊಂಡವರು ತಮ್ಮ ನಮ್ಮ ದುಡುಕಿನ ನಿರ್ಧಾರಗಳನ್ನು ತಿದ್ದುವ ಪ್ರಯತ್ನವನ್ನು ಮಾಡದೆ ಎಲ್ಲಿ ಅವರನ್ನು ನಾವು ಮೀರಿಸಿ ಬಿಡ್ತೀವಿ ಅನ್ನೋ ಹೊಟ್ಟೆ ಕಿಚ್ಚು ಪಡುವ ಕ್ಷಣದ ತನಕ ಎಲ್ಲ ಕಡೆಯೂ ನಮಗೆ ಗುರುಗಳು ಅಂತ ಸಿಗುತ್ತಲೇ ಇರ್ತಾರೆ. ಮುಂದೊಮ್ಮೆ ತನ್ನ ಗಂಡನಿಗೆ ವಯಸ್ಸಾಗಿ ಅವನು ಹಾಸಿಗೆ ಹಿಡಿದಾಗ ಇಷ್ಟು ವರ್ಷದ ಸಂಸಾರದಲ್ಲಿ ಘಟಿಸಿದ ಘಟನೆಗಳನ್ನು ಮೆಲುಕು ಹಾಕಿ ಪ್ಯಾರಾಲಿಸಿಸ್ ಅಟ್ಯಾಕ್ ಆದ ಗಂಡ ಅದೆಷ್ಟೇ ಕೂಗಿದ್ರೂ ಕೂಡ ಒಂದು ಲೋಟ ನೀರು ಕೂಡ ತಂದು ಕೊಡೋದಕ್ಕೆ ಬೇಕಂತಲೇ ತಡ ಮಾಡುವ ಹೆಂಡತಿಯಾದೋಳು ಕೊನೆಗಾಲದಲ್ಲಿ ಕಲಿಸುವ ಪಾಠಗಳಿವೆಯಲ್ಲ, ಎಲ್ಲವೂ ಕೂಡ ನಮ್ಮ ಬದುಕಿನ ಹೊಸ ಅಧ್ಯಾಯಗಳಷ್ಟೇ. ಹೀಗೆ ಬದುಕಿನ ಉದ್ದಕ್ಕೂ ನಮ್ಮತ್ತ ಬೆರಳು ಮಾಡಿ ತೋರಿಸೋದಕ್ಕೆ, ನಮ್ಮ ತಪ್ಪುಗಳನ್ನು ಪುಂಖಾನುಪುಂಖವಾಗಿ ಆಡಿಕೊಳ್ಳೋದಕ್ಕೆ, ಅವಕಾಶ ಸಿಕ್ಕಾಗೆಲ್ಲ ನಮ್ಮ ಕಾಲು ಹಿಡಿದು ಕೆಳಗೆ ಎಳೆಯೋದಕ್ಕೆ, ನಾವು ಕಷ್ಟಪಟ್ಟು ಏರಿದ ಏಣಿಯಿಂದ ನಮ್ಮನ್ನು ಅನಾಮತ್ತು ಕೆಳಗೆ ಕೆಡವುವುದಕ್ಕೆ, ಅಥವಾ ನಾವು ಗೆದ್ದ ಬಳಿಕವಷ್ಟೇ ನಮ್ಮ ಜೊತೆಗೂಡಿ ನಮ್ಮ ಸುತ್ತ ಗಿರಿಕಿ ಹೊಡೆಯೋದಕ್ಕೆ ಅಂತಲೇ ಕಾಯುತ್ತಿರುವ ಅದೆಷ್ಟೋ ಅಸಂಖ್ಯ ಗುರುಗಳು ಬದುಕಿನ ಉದ್ದಕ್ಕೂ ಎದುರಾಗುತ್ತಲೇ ಇರ್ತಾರೆ. ಕಹಿ ಇದ್ದಾಗಲೇ ಸಿಹಿಯ ಬೆಲೆ ಮತ್ತು ಅಳು ಇದ್ದಾಗಲೇ ನಗುವಿನ ಬೆಲೆ ತಿಳಿಯುವ ನಮಗೆ ಆಗಾಗ ನಮ್ಮ ಅಹಮ್ಮಿನ ಕೋಟೆಗೆ ಹೀಗೆ ಉಳಿಪೆಟ್ಟುಗಳು ಬೀಳುತ್ತಾ ಇರಬೇಕಾದ್ರೆ ಗುರುವನ್ನ ಮೀರಿದ ಶಿಷ್ಯಂದರು ಇಲ್ಲಿಗೆ ಬರಲೇಬೇಕು. ಗೂಡು ಕಟ್ಟಿದ ಗುಬ್ಬಿಯೊಂದು ಮೊಟ್ಟೆ ಇಟ್ಟು ಕಾವು ಕೊಟ್ಟು ಮರಿ ಮಾಡಿದ ಬಳಿಕ ರೆಕ್ಕೆ ಬಲಿತ ಹಕ್ಕಿಗಳು ಹಾರುವುದನ್ನು ಕಲಿತ ಮೇಲೆ ಹೇಗೆ ಅವು ಮತ್ತೆ ಗೂಡಿಗೆ ಮರಳುವುದಿಲ್ವೋ ಹಾಗೆ ಗುರುವಿನಿಂದ ಕಲಿತ ಪಾಠದ ಬಳಿಕ ನಮ್ಮ ಬದುಕು ಕೂಡ ಒಂದಷ್ಟು ಗುಲಾಮಗಿರಿಯಿಂದ ಮತ್ತು ಅವರ ಚಮಚಾಗಿರಿಗಳಿಂದ ಮುಕ್ತವಾಗಬೇಕು. ಈ ನಿಟ್ಟಿನಲ್ಲಿ ನಿಮಗೆಲ್ಲ ನನ್ನ ವಿನಂತಿ ಇಷ್ಟೇ, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದು ಸರಿ, ಯಾವುದು ತಪ್ಪು ಅನ್ನೋದನ್ನು ಅರಿಯಲಾರದಷ್ಟು ನಮ್ಮ ಬುದ್ಧಿಶಕ್ತಿ ಏನು ಲದ್ದಿ ತಿನ್ನೋದಿಲ್ಲ ಅಂತ ನಿಮಗೆ ಕನ್ಫರ್ಮ್ ಆಗಿದ್ದರೆ ಯಾರನ್ನು ನಮ್ಮ ಬದುಕಿನ ಆದರ್ಶವಾಗಿ ಇಟ್ಕೊಂಡು ಕೊನೆಗೊಮ್ಮೆ ಅವರ ತೋರಿಕೆ ಮತ್ತು ಇರುವಿಕೆಯ ನಡುವಿನ ಅಂತರಗಳ ಅರಿವಾಗಿ ನಮ್ಮ ಭ್ರಮೆಗಳು ನಿರಸನವಾಗುವ ಮುನ್ನ ಸಾಧ್ಯವಾದರೆ ನಮಗೆ ನಾವೇ ಗುರುವಾಗುವ ಪ್ರಯತ್ನವನ್ನು ಮಾಡೋಣ.
ಯಾಕಂದರೆ ಗುರುವಿನ ಗುಲಾಮನಾಗಿ ತನ್ನ ಗುರಿಯನ್ನೇ ಮರೆತ ಅದೆಷ್ಟೋ ಶಿಷ್ಯರ ಜೀವನಗಾಥೆಗಳು ನಮ್ಮ ನಡುವೆ ಉದಾಹರಣೆಯಾಗಿ ಇರುವುದರಿಂದ ಸಾಧ್ಯವಾದಷ್ಟು ಎಚ್ಚರಿಕೆಯಿಂದ ಹೆಜ್ಜೆ ಇಡೋಣ. ಗುರು ನಮಗೆ ತೋರಿಸಿದ ಮಾರ್ಗ ತಪ್ಪಾಗಿ ಇರಬಹುದು, ಆದರೆ ನಾವು ನಮ್ಮ ಗುರಿಗಳನ್ನು ತಲುಪುವುದನ್ನು ತಪ್ಪದೇ ಇರೋಣ. ಯಾಕೆಂದರೆ ಟೀಕೆಗಳು ಅಳಿತವೆ, ಮಾಡಿದ ಕೆಲಸಗಳು ಉಳಿತವೆ. ಆದ್ದರಿಂದ ಸಾಧ್ಯವಾದಷ್ಟು ಒಳ್ಳೆಯದನ್ನೇ ಮಾಡೋಣ. ಹೆತ್ತು ಹೊತ್ತು ತೊದಲು ನುಡಿ ಕಲಿಸಿದ ಅಮ್ಮನಿಂದ ಹಿಡಿದು ಕೈ ಹಿಡಿದು ಅಕ್ಷರ ಕಲಿಸಿದ ಅಂಗನವಾಡಿಯ ಆಯಾಗಳ ತನಕ, ಓದು ಕಲಿಸಿದ ಗುರುವಿನಿಂದ ಹಿಡಿದು ಬದುಕು ಕೊಟ್ಟ ಬಂಧುಗಳ ತನಕ ಹಾಗೂ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ನಮ್ಮಲ್ಲಿ ಬದುಕುವ ಛಲ ತುಂಬಿ ನಮ್ಮ ಜೊತೆಗಿರುವ ಮತ್ತು ನಮ್ಮಿಂದ ದೂರವಾದ ಗೆಳೆಯ, ಗೆಳತಿ, ಬಂಧು ಬಳಗ, ಕುಟುಂಬ ಮತ್ತು ಸಮಾಜ ಅನ್ನುವ ಈ ಗುರುವೃಂದಕ್ಕೆ ಅಷ್ಟೇ ಯಾಕೆ, ಅವರು ಇವರೆನ್ನದೇ ಜೀವನದ ಉದ್ದಕ್ಕೂ ಬದುಕಿನ ಪಾಠ ಕಲಿಸಲು ಹೊಂಚು ಹಾಕಿ ಕುಳಿತ ನನ್ನ ಹಿತಶತ್ರುಗಳಿಗೂ ಕೂಡ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು.